ಇಲ್ಲಿ ಬಂದಿರೋ ಉದ್ದೇಶ, ಲಾಸ್ಟ್ ಒಂದು ವರ್ಷದಿಂದ ಯಾವುದೋ ನೋಟಿಫಿಕೇಶನ್ ಆಗ್ತಾ ಇಲ್ಲ. ಆ್ಯಕ್ಚುಲಿ ನಾವು ಬರಬಾರ್ದು, ಆ್ಯಕ್ಚುಲಿ ನೀವೇ ಬರಬೇಕು. ಬನ್ನಿ ಸರ್, ಹೋಗೋಣ, ಪ್ರತಿಭಟನೆ ಮಾಡೋಣ, ನಮ್ಮ ರೈಟ್ಸ್ನ ನಾವು ಕೇಳೋಣ ಅಂತ ಹೇಳ್ಬೇಕು. ಯಾವ ಎಕ್ಸಾಮ್ ಓದ್ತಾ ಇದೀರಲ್ಲಿ ಕರ್ನಾಟಕದಲ್ಲಿ? ಯಾವ್ದಾದ್ರು ಒಂದು ನೋಟಿಫಿಕೇಶನ್ ಬಿಟ್ಟಿದ್ದಾರಾ? ಯಾವ್ದಾದ್ರು ಒಂದು FDA, SDA, PC, PSI, teachers recruitment ಆಗ್ತಾ ಇದೆಯಾ? ಆಗ್ತಾ ಇದೆಯಾ? ಒಂದೇ ಒಂದು ನೋಟಿಫಿಕೇಶನ್ ಇಲ್ಲ. ಲಾಸ್ಟ್ ಒನ್ ಇಯರಿಂದ ಒಂದು ನೋಟಿಫಿಕೇಶನ್ ಇಲ್ಲ. ಲಾಸ್ಟ್ 2 ಇಯರ್ಸಿಂದ ಹೇಳ್ಬೇಕಾದ್ರೆ ಒಂದು 3-4 ನೋಟಿಫಿಕೇಶನ್ ಆಗಿದೆ. KAS, PDO, CTI, village accountant, BMTC. ಇದಕ್ಕಿಂತ ಜಾಸ್ತಿ ಏನಾದರೂ ಆಗಿದೆಯಾ? ಇನ್ನೊಂದು 2-3 JE post ಆಗಿರ್ಬೋದು ಅಷ್ಟೇ ಅಲ್ವಾ? ಅದು ಬಿಟ್ಟು ಯಾವುದಾದ್ರೂ ನೋಟಿಫಿಕೇಶನ್ ಆಗಿದೆಯಾ? Maximum 5,000 to 10,000 vacancy fill ಆಗಿರ್ಬೋದು ಲಾಸ್ಟ್ 2 ಇಯರ್ಸಿಂದ. ಲಾಸ್ಟ್ 5 ಇಯರ್ಸಿಂದ ನೋಡಿದ್ರೆ ನಿಮಗೆ 20,000 ವೇಕೆನ್ಸಿ ಫಿಲ್ ಆಗಿಲ್ಲ. ಆಗಿದೆಯಾ? ಕೋವಿಡ್ ಇಂದ ಲಾಸ್ಟ್ ಆದ್ರೂ 2 ಇಯರ್ಸ್ ಅಲ್ಲಿ ವೇಸ್ಟ್ ಆಯಿತು. ಮತ್ತು ಲಾಸ್ಟ್ 3 ಇಯರ್ಸಿಂದ, ಲಾಸ್ಟ್ 5 ಇಯರ್ಸಿಂದ ಯಾವುದು ವೇಕೆನ್ಸಿ ಫಿಲ್ಲೇ ಆಗಿಲ್ಲ. ಕರ್ನಾಟಕದಲ್ಲಿ 2,76,386 ಪೋಸ್ಟ್ ಇದೆ ವೇಕೆನ್ಸಿ 43 ಡಿಪಾರ್ಟ್ಮೆಂಟಿಂದ. ಯಾರಾದರೂ ಪ್ರಶ್ನೆ ಮಾಡಿದ್ದೀರಾ? ಒಂದು ತಿಂಗಳಲ್ಲಿ ವರದಿ, ಒಳ ಮೀಸಲಾತಿ ವರದಿ ಕೊಡ್ತೀನಿ ಕೊಡ್ತೀನಿ ಅಂದ್ಕೊಂಡು ಒಂದೊಂದು ತಿಂಗಳು ಒಂದೊಂದು ತಿಂಗಳು 2 ತಿಂಗಳು ಮುಂದಕ್ಕೆ ಹಾಕೊಂತ ಹೋಗ್ತಾ ಆಲ್ಮೋಸ್ಟ್ 1 ಇಯರ್ ಕಂಪ್ಲೀಟ್ ಆಗಿದೆ. ಆಗಿದೆಯಾ ಇಲ್ವಾ? ಆಗಿದೆಯಾ ಇಲ್ವಾ? ನೆಕ್ಸ್ಟ್ ಇನ್ನೂ ಅದೇ 1 ಇಯರ್ ಕಂಪ್ಲೀಟ್ ಮುಂದೆ ಹಾಕೊಂತ ಹೋಗ್ತಾರೆ. ಏನಂತ ಹೇಳಿ ಬಂದಿದ್ದೀರಾ ಮನೇಲಿ? ಒಂದ್ 5 ವರ್ಷ ಬಿಟ್ಕೊಂಡು ಖಾಲಿ ಬ್ಯಾಗ್ ತಗೊಂಡ್ಬರ್ತೀನಿ ಅಂದ್ಕೊಂಡ, ಇಲ್ಲ ಒಂದ್ ವರ್ಷ ಒಂದ್ 2 ವರ್ಷದಲ್ಲಿ ಜಾಬ್ ತಗೊಂಡ್ ಬರ್ತೀನಿ ಅಂತ ಹೇಳಿದಿರಾ? ಏನ್ ಅನ್ಕೊಂಡಿದೀರಾ ಹೇಳಿ? ಇಷ್ಟು ವೇಕೆನ್ಸಿ ಇದೆ, more than 4 to 5 lakhs vacancy ಇದೆ. ಯಾರಾದ್ರೂ ಪ್ರಶ್ನೆ ಮಾಡ್ತಾ ಇದ್ದೀರಾ? ಯಾರಾದ್ರೂ ಪ್ರಶ್ನೆ ಮಾಡ್ತಾ ಇದ್ದೀರಾ? ಪ್ರತಿಯೊಬ್ರು ಎಲ್ರು ವೋಟ್ ಹಾಕಿದಿರಲ್ವಾ? MLA ಇದ್ದಾರೆ, ಮಿನಿಸ್ಟರ್ಸ್ ಇದ್ದಾರೆ, ಆಫೀಸರ್ ಇದ್ದಾರೆ, ಎಲ್ಲ ಡಿಪಾರ್ಟ್ಮೆಂಟ್ಗೂ. ಯಾರಿಗಾದ್ರೂ ಒಬ್ರಿಗಾದ್ರೂ ಕಾಲ್ ಮಾಡಿ ನಿಮ್ಮ ಸಮಸ್ಯೆನ ಹೇಳ್ಕೊಂಡಿದ್ದೀರಾ? ಸುಮ್ಮನೆ ಓದ್ತಾ ಇದ್ರೆ ಎಷ್ಟು ವರ್ಷ ಅಂತ ಓದ್ತೀರಾ? ಸುಮ್ಮನೆ ಓದೋದ್ರಲ್ಲಿ ಅರ್ಥ ಇದೆಯಾ? ಯಾವ್ದಾದ್ರು ಒಂದು ನೋಟಿಫಿಕೇಶನ್ ಆಯ್ತಾ ಅಂದ್ರೆ ಕ್ವಶನ್ ಪೇಪರ್ ಅಲ್ಲಿ 100 ಕ್ವಶನ್ಸ್ ಟ್ರಾನ್ಸ್ಲೇಷನ್ ಎರರ್ ಇರುತ್ತೆ. ಟ್ರಾನ್ಸ್ಲೇಷನ್ ಎರರ್ ಮತ್ತೆ question paper leak, OMR scam, Bluetooth scam. ಅದಾದ್ಮೇಲೆ ಕ್ವಶನ್ ಪೇಪರ್ ಎಕ್ಸಾಮ್ ಬರ್ದು ಬರ್ತೀವಿ, 15ರಿಂದ 20 ಕ್ವಶನ್ಸು ರಾಂಗ್ ಇರುತ್ತೆ. 15ರಿಂದ 20 ಕ್ವಶನ್ಸ್ಗೆ ಅಬ್ಜೆಕ್ಷನ್ ಹಾಕ್ಬೇಕು ಅಂದ್ರೆ ಒಂದು ಕ್ವಶನ್ಗೆ, ಈಚ್ ಕ್ವಶನ್ಗೆ 50 ರೂಪಾಯಿ ಫೀಸ್ ಪೇ ಮಾಡಬೇಕು. ಅಪ್ಲಿಕೇಶನ್ಗೆ 500ರಿಂದ 750 ರೂಪಾಯಿ ಫೀಸ್ ಪೇ ಮಾಡಬೇಕು. ಬ್ಯಾಂಕಿಂಗ್ ಅಂದ್ರೆ 1000 ರೂಪಾಯಿ ಫೀಸ್ ಪೇ ಮಾಡಬೇಕು. ಹೌದಾ ಇಲ್ವಾ?
ಪ್ರತಿ ಒಂದು ಅಬ್ಜೆಕ್ಷನ್ ಫೈಲ್ ಮಾಡೋಕೆ 50 ರೂಪಾಯಿ ಒಂದು ಕ್ವಶನ್ಸ್ಗೆ ಅಂದ್ರೆ 15ರಿಂದ 20 ಕ್ವಶನ್ಸ್ಗೆ 750 to 1000 rupees pay ಮಾಡಬೇಕು, ಹೌದಾ? ಎಲ್ಲಾಯ್ತು ಒಂದು ಎಕ್ಸಾಮ್ ಬರೆಯೋದಕ್ಕೆ ಒಂದು ಸೆಂಟರ್ಗೆ ಹೋಗಿ ಎಕ್ಸಾಮ್ ಬರ್ದ್ಬಿಟ್ಟು ವಾಪಸ್ ಬರ್ತೀನಿ ಅಂದ್ರೆ ಮಿನಿಮಮ್ 3,000 to 5,000 ಖರ್ಚು ಮಾಡಬೇಕು, ಹೌದಾ ಇಲ್ವಾ? ಇಷ್ಟೆಲ್ಲ ಆದ್ಮೇಲೆ ನೀವು ಇಲ್ಲಿ ಉಳ್ಕೊಂಡಿದ್ದೀರಾ ಅಂತಂದ್ರೆ PG ಮತ್ತೆ ರೂಮ್ಸ್ ಎಲ್ಲ ಫ್ರೀ ಇದೆಯಾ? ಬೆಂಗಳೂರಲ್ಲಿ ಎಲ್ಲಾದ್ರೂ ಫ್ರೀ ಇದೆಯಾ? ಮೆಸ್ಸಲ್ಲಿ ಊಟ ಫ್ರೀ ಕೊಡ್ತಾರಾ? ಬುಕ್ಸ್ ಫ್ರೀ ಕೊಡ್ತಾರಾ? ಕೋಚಿಂಗ್ ಯಾರಾದ್ರೂ ಫ್ರೀ ಕೊಡ್ತಾರಾ? ಇಲ್ಲಿ ಟೆಸ್ಟ್ ಸೀರೀಸ್ ಯಾರಾದ್ರೂ ಫ್ರೀ ಕೊಡ್ತಾ ಇದ್ದಾರಾ? ಕೊಡ್ತಾ ಇದ್ದಾರಾ? ಎಲ್ಲರಿಗೂ ಯಾರಿಗಾಗ್ತಿದೆ ಇದೆಲ್ಲ? ನಿಮ್ದು ನೀವು ಮಾಡ್ತಾ ಇರೋ ಸ್ಪೆಂಡಿಂಗ್, ಏನ್ ಸ್ಪೆಂಡ್ ಮಾಡ್ತಿದ್ರ ಅಮೌಂಟು, ಅದೆಲ್ಲ ಯಾರಿಗೆ ಹೊರೆ ಆಗ್ತಿದೆ? ನಿಮ್ ತಂದೆ ತಾಯಿ ಹೊರೆ ಆಗ್ತಾ ಇದೆ. ಆಗ್ತಾ ಇದೆಯಾ ಇಲ್ವಾ? ಇಲ್ಲ ನೀವೇ ಎಷ್ಟೋ ಜನ ಪಾರ್ಟ್ ಟೈಮ್ ಜಾಬ್ ಮಾಡ್ತಾ ಇದೀರಾ ಇಲ್ಲಿ, ಮಾಡ್ತಾ ಇದೀರಾ ಇಲ್ವಾ? ಲಕ್ಷಾಂತರ ವಿದ್ಯಾರ್ಥಿಗಳು ಪಾರ್ಟ್ ಟೈಮ್ ಜಾಬ್ ಮಾಡ್ತಾ ಇದಾರೆ. ಓಲಾ, ಊಬರು, ಸ್ವಿಗ್ಗಿ, ಝೊಮ್ಯಾಟೊ ಈ ತರ ಪಾರ್ಟ್ ಟೈಮ್ ಡ್ರೈವಿಂಗ್ ಕೆಲಸ ಇರ್ಬೋದು, ಪಾರ್ಟ್ ಟೈಮ್ ಅಲ್ಲಿ ಕುಕಿಂಗ್ ಕೆಲಸ ಇರ್ಬೋದು, ಎಷ್ಟೊಂದು ಕೆಲಸ ಮಾಡ್ತಿದ್ದಾರೆ ಇವತ್ತು ಸ್ಟೂಡೆಂಟ್ಸ್. ಯಾಕೆ ಅಂದ್ರೆ because of ಇಲ್ಲಿ ನೋಟಿಫಿಕೇಶನ್ ಇಲ್ಲ. ಒಂದ್ 2 ವರ್ಷ ಮುಂಚೆ ಇಲ್ಲಿ ಎಲ್ಲ ಲೈಬ್ರರಿ ಯಾವ್ದಾದ್ರು ಸೀಟ್ ಖಾಲಿ ಇರ್ತಿತ್ತಾ? ಖಾಲಿ ಇರ್ತಿತ್ತಾ ಸೀಟು? ಬೆಳಗ್ಗೆ ಈ ಸೀಟ್ ಈ ಲೈಬ್ರರಿಗೆ ಬರ್ಬೇಕಂದ್ರೆ ಲೈನ್ ಕ್ಯೂ ಹಚ್ತಾ ಇದ್ರು. ಯಾರಾದ್ರೂ ಫ್ರೆಂಡ್ಸ್ ಕೈಯಲ್ಲಿ ಇಲ್ಲಿ ಸುಮ್ಮನೆ ಮೊದಲೇ ಬ್ಯಾಗ್ ಇಟ್ಬಿಟ್ಟು ಬ್ಯಾಗ್ ಇಲ್ಲ ಏನೋ ಒಂದು ಇಟ್ಟು ಹೋಗ್ತಿದ್ರು, ಸೀಟ್ ಇಟ್ಕೊಳೋದಕ್ಕೆ ಬುಕ್ಸ್ ಇಟ್ಟು ಹೋಗ್ತಿದ್ರು. ಇತ್ತ ಇಲ್ವಾ ಪರಿಸ್ಥಿತಿ? ಆದ್ರೆ ಇವಾಗ ಖಾಲಿ ಆಗ್ತಾ ಇದೆ, ಲೈಬ್ರರಿ ಇರಲ್ಲ, ಲೈಬ್ರರಿ ಎಲ್ಲ ಖಾಲಿ ಆಗ್ತಾ ಇದೆ. ಅಂದ್ರೆ ಯೋಚನೆ ಮಾಡಿ, ನೀವು ಇಲ್ಲೇ ಎಷ್ಟು ವರ್ಷ ಅಂತ ಕುತ್ಕೊಂಡು ಹೋಗ್ತೀರಾ? ಇಷ್ಟು ವೇಕೆನ್ಸಿ ಇದೆ, ನಿಮಗೆ ಬಂದು ಕೇಳ್ಕೊಬೇಕಾ ಬನ್ನಿ ಹೋರಾಟ ಮಾಡೋಣ ಅಂತ ಹೇಳಿ? ನಾವೇನಲ್ಲಿ ಲಾಂಗು ಮಚ್ಚೆತ್ಕೊಂಡು ಹೋಗಿ ಇಲ್ಲಿ ಹೋರಾಟ ಮಾಡ್ತಾ ಇದೀವ ಫ್ರೀಡಂ ಪಾರ್ಕ್ ಅಲ್ಲಿ? ಶಾಂತಿಯುತವಾಗಿ ನಮ್ಮ ಸಮಸ್ಯೆನ ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತೀವಿ, ಅಲ್ಲಿಂದ ಹೋಗಿ ಒಂದ್ ಮನವಿ ಕೊಡ್ತೀವಿ. ಇಲ್ಲಿಂದ ನೀವು ಫ್ರೀಡಂ ಪಾರ್ಕ್ ಬರೋದಕ್ಕೂ ಬಸ್ ವ್ಯವಸ್ಥೆ ಇರುತ್ತೆ, ಅಲ್ಲಿ ಊಟದ ವ್ಯವಸ್ಥೆ ಇರುತ್ತೆ, ನೀರಿನ ವ್ಯವಸ್ಥೆ ಇರುತ್ತೆ, ಎಲ್ಲ ವ್ಯವಸ್ಥೆ ಮಾಡಿ ಕೂಡ ಇಲ್ಲೇ ಲೈಬ್ರರಿಯಲ್ಲೇ ಕುತ್ಕೊಂಡು ನಾವು ಸುಮ್ಮನೆ ಓದ್ತಾ ಇರ್ತೀವಿ ಅಂದ್ರೆ what is the use? 5 ವರ್ಷ ಇದೊಂಥರ ಅಡಿಕ್ಷನ್ ಈ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ ಅನ್ನೋದು. ಬಂದು ಒಂದ್ಸತಿ ಬಂದ ಅಂದ್ರೆ ಅದು ಒಂದ್ ವರ್ಷ ಅಲ್ಲ, 10 ವರ್ಷ ಆದ್ರೂ ಇಲ್ಲೇ ಕುತ್ಕೊಂಡು ಓದ್ತಾ ಇರ್ತೀವಿ. 10 ವರ್ಷ ಕುತ್ಕೊಂಡು ಓದಿದ್ರು ಈ ಒಂದು ನಾಲೆಡ್ಜ್ ಎಲ್ಲಿ ಯೂಸ್ ಮಾಡ್ತೀರಾ? ಆಮೇಲೆ ಎಲ್ಲಾದ್ರೂ ಯೂಸ್ ಆಗುತ್ತಾ? ಈ ನಾಲೆಡ್ಜ್ ಎಲ್ಲಾದ್ರೂ ಯೂಸ್ ಆಗುತ್ತಾ ನಿಮ್ಗೆ ಹೇಳಿ? ಒಂದಿಲ್ಲ 2 ವರ್ಷದಲ್ಲಿ ಒಂದು ಟೈಮ್ ಟೇಬಲ್ ಇರಬೇಕು, ಈವೆಂಟ್ ಆಫ್ ಕ್ಯಾಲೆಂಡರ್ ಇರಬೇಕು. ಯಾವುದೇ ಒಂದು ನೋಟಿಫಿಕೇಶನ್ ಆಯ್ತಂದ್ರೆ ಒಂದು ಟೈಮ್ ಲಿಮಿಟ್ ಇರಬೇಕು. ಅದೆಲ್ಲ ಪ್ರಶ್ನೆ ಮಾಡಿಲ್ಲ ಅಂತಂದ್ರೆ ಎಲ್ಲ ಆಗುತ್ತೆ ಹೇಳಿ? ಪ್ರತಿಯೊಂದು ಒಂದು ರಿಸಲ್ಟ್ ಬಿಡ್ಬೇಕಂತಂದ್ರೆ ಒಂದು ಹೋರಾಟ ಮಾಡ್ಬೇಕಾಗಿದೆ ಪರಿಸ್ಥಿತಿ. ಯಾಕಾಗಿದೆ ಅಂತಂದ್ರೆ ನಮ್ಮಲ್ಲಿ ಯುನೈಟ್ ಒಗ್ಗಟ್ಟಿಲ್ಲ ಅಂತ ಹೇಳಿ. ಎಲ್ಲಿವರೆಗೂ ನಾವು ಯುನೈಟ್ ಆಗಲ್ವೋ ಅಲ್ಲಿವರೆಗೂ ಈ ಪರಿಸ್ಥಿತಿ ಹಿಂಗೆ ಮುಂದುವರಿತಾ ಇರುತ್ತೆ. ಸರ್ಕಾರನು ಯಾರು ಕೇಳಲ್ಲ ನಿಮ್ದು. ಅದೇ ಚಂದ್ರ ಲೇಔಟ್ ಒಂದು ವಿಜಯನಗರದಲ್ಲಿ ಒಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಒಂದು 10,000 ಓಟ್ ನಮ್ದೇ ಅಂತ ಇದ್ದಿದ್ರೆ ಪರಿಸ್ಥಿತಿ ಬೇರೆ ಇರ್ತಿತ್ತು.
ಅವರೇ ಬಂದು ಕೇಳೋರು. ಒಂದು MLA ಇರಬೇಕು, ಒಂದು ಮಿನಿಸ್ಟರ್ ಇರ್ಬೋದು, ಆಲ್ಮೋಸ್ಟ್ ಬಂದಿಲ್ಲ CM ಆಗಿ ಬಂದು ಕೇಳೋರು. ಇಲ್ಲೇನಂದ್ರೆ ವೋಟ್ ಬ್ಯಾಂಕು ಇಲ್ಲ ಇಲ್ಲಿ. ಏನೋ ಒಂದೊಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎಲ್ಲೋ ಒಂದೊಂದು ಸ್ವಲ್ಪ ಸ್ವಲ್ಪ ಜನ, ಎಲ್ಲ ಎಷ್ಟು ಜನ ಹೇಳಿ? ಯಾರಾದ್ರೂ ವಾಯ್ಸ್ ರೈಸ್ ಮಾಡ್ತಾರಾ? 1,000, 2,000, 5,000 ಮ್ಯಾಕ್ಸಿಮಮ್ ಒಂದೊಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ. ಅವ್ರಿಗೆ ಗೊತ್ತಿಲ್ಲ, ಎಂಟೈರ್ ಕರ್ನಾಟಕದಲ್ಲಿ ಆಲ್ಮೋಸ್ಟ್ 15 to 20 lakhs students ಓದ್ತಾ ಇದ್ದಾರೆ. ಪರಿಸ್ಥಿತಿ ಎಷ್ಟು ಕೆಟ್ಟದಾಗಿದೆ. ಟೈಮ್ ಟು ಟೈಮ್ ನೋಟಿಫಿಕೇಶನ್ ಮಾಡೋಣ. ಆ ಮಾಡಿರೋ ನೋಟಿಫಿಕೇಶನ್ಸ್ ಕರೆಕ್ಟಾಗ ವಿತೌಟ್ ಕರಪ್ಷನ್ ಯಾವ್ದಾದ್ರು ನೋಟಿಫಿಕೇಶನ್ ಕಂಪ್ಲೀಟ್ ಮಾಡ್ತಿದ್ದಾರಾ? KPSC ಅವರೇ ಒಂದು ಎಕ್ಸಾಮ್ಸ್ ಕಂಡಕ್ಟ್ ಮಾಡಿದ್ರೆ ಮೂರು ವರ್ಷ ತಗೊಂತಾ ಇದ್ದಾರೆ. ಮುಂಚೆ 5 ವರ್ಷ 6 ವರ್ಷ ತಗೊಂತಾ ಇದ್ರು, ಇವಾಗ 2 ವರ್ಷಕ್ಕೆ ಬಂದಿದ್ದಾರೆ. ಅದೇ ನಾವೆಲ್ಲ ಮನ್ಸ್ ಮಾಡಿದ್ರೆ ಒಂದು ವರ್ಷದಲ್ಲಿ ಯಾವುದೇ ಒಂದು ನೋಟಿಫಿಕೇಶನ್ ಆಯ್ತು ಅಂತಂದ್ರೆ ಅದನ್ನ ಕಂಪ್ಲೀಟ್ ಮಾಡೋಕ್ಕಾಗಲ್ವಾ? SSC exams, staff selection commission ಎಷ್ಟು ಏನು 5-5 ವರ್ಷ ತಗೊಂಡುತ್ತದು? ಗ್ರೂಪ್ ಸಿ, ಗ್ರೂಪ್ ಡಿ ಎಲ್ಲ ಒಂದೇ ಎಕ್ಸಾಮ್ಸ್ ಅಲ್ಲಿ ಮಾಡಲ್ವಾ? 10,000 20,000 ವೇಕೆನ್ಸಿ ಒಂದು ವರ್ಷದಲ್ಲಿ ಕರಿಯಲ್ವಾ ಅವರು? ಅದೇ ರೀತಿ ಕರ್ನಾಟಕದಲ್ಲೂ ಅಷ್ಟೇ, ಕರ್ನಾಟಕ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಅಂತ ಮಾಡ್ಲಿ. ಈಗೆಲ್ಲ ಗ್ರೂಪ್ ಸಿ ಎಕ್ಸಾಮ್ಸ್ ಒಂದೇ ಎಕ್ಸಾಮ್ಸ್ ಇದೆಯಾ ಇಲ್ವಾ? ಇದೆಯಾ ಇಲ್ವಾ ಹೇಳಿ? ಒಂದೇ ಸಿಲೆಬಸ್ ಅಂತಂದ್ರೆ ಎಲ್ಲ ಎಕ್ಸಾಮ್ಸ್ ಒಂದೇ ಎಕ್ಸಾಮ್ ಮಾಡ್ಲಿ. ಅದು 50 ಪೋಸ್ಟ್ ಇರ್ಲಿ, 500 ಪೋಸ್ಟ್ ಇರ್ಲಿ, 5,000 ಪೋಸ್ಟ್ ಇರ್ಲಿ, ಪ್ರತಿ ವರ್ಷ ನೋಟಿಫಿಕೇಶನ್ ಮಾಡ್ಲಿ ಅಲ್ಲ, ಒಂದ್ ಟೈಮ್ ಟೇಬಲ್ ಮೇಂಟೈನ್ ಮಾಡ್ಲಿ. UPSC ಹೆಂಗ್ ಮಾಡ್ತಾರೆ ಹೇಳಿ? 6 month before, 1 year ಮುಂಚೆ ಕ್ಯಾಲೆಂಡರ್ ಇರಲ್ವಾ? ಈ ವರ್ಷ ಪ್ರಿಲಿಮ್ಸ್ ಆಗಿತ್ತಂದ್ರೆ ನೋಡಿ ನೀವು ವಿತ್ ಇನ್ 15 days ಅಲ್ಲಿ ನೆಕ್ಸ್ಟ್ ಇಯರ್ ಪ್ರಿಲಿಮ್ಸ್ ಡೇಟ್ ಕೊಟ್ಟಿರ್ತಾರೆ ಅವರು. ಇರುತ್ತಾ ಇರಲ್ವಾ? ಇರುತ್ತಾ ಇರಲ್ವಾ? ಯಾರು ಎಕ್ಸಾಮೇ ಬರೆಯಲ್ವಾ UPSC? Yes or no? ಇಷ್ಟೆಲ್ಲ ಇರ್ಬೇಕಂತಂದ್ರೆ ಇಲ್ಲಿ ಯಾಕೆ ಚೇಂಜಸ್ ಆಗ್ಬಾರ್ದು? ಮಹಾರಾಷ್ಟ್ರದಲ್ಲಿ ನೋಡಿ KAS exam ಅವ್ರು ಮಹಾರಾಷ್ಟ್ರದಲ್ಲಿ ಪ್ರತಿ ವರ್ಷ ಕಂಡಕ್ಟ್ ಮಾಡ್ತಾರೆ. ನಮ್ ಕರ್ನಾಟಕದಲ್ಲಿ ಯಾಕಾಗಲ್ಲ? ಯಾಕೆಂದ್ರೆ ಇಲ್ಲಿ ಯಾರು ಪ್ರಶ್ನೆ ಮಾಡಲ್ಲ ಅಂತ ಹೇಳಿ. ಕರ್ನಾಟಕದಲ್ಲೂ ಚೇಂಜಸ್ ಆಗ್ಬೇಕಂದ್ರೆ ನೀವೆಲ್ಲ ಫ್ರೀಡಂ ಪಾರ್ಕ್ ಹೋರಾಟಕ್ಕೆ ಬರ್ಬೇಕು, ನೀವೆಲ್ಲ ಪ್ರಶ್ನೆ ಮಾಡ್ಬೇಕು, ಅವಾಗ್ಲೇ ಚೇಂಜಸ್ ಆಗೋದು. ನಿಮ್ ರೋಟೀನ್ ಹೆಂಗಿರುತ್ತೆ ಹೇಳಿ? ಡೈಲಿ 10ರಿಂದ 15 ಅವರ್ ಓದ್ಬೇಕಷ್ಟೇ, ಅದ್ ಬಿಟ್ರೆ ಏನಿಲ್ಲ. ಓದಿ ಓದಿ ನಾಲೆಡ್ಜ್ ಎಲ್ಲಿ ಯೂಸ್ ಮಾಡ್ತೀರಾ? ನೋಟಿಫಿಕೇಶನ್ ಆದ್ರೆ ಅಲ್ವಾ ಎಕ್ಸಾಮ್ ಪಾಸ್ ಆಗೋದು? ಡೈಲಿ ಬೆಳಗ್ಗೆ ಬರ್ತೀರಾ, ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ಒಂದು 4 ಅವರ್ ಓದ್ಕೊಂತೀರಾ, ಮತ್ತೆ ಊಟಕ್ಕೆ ಹೋಗ್ತೀರಾ, ಮತ್ತೆ ವಾಪಸ್ ಬರ್ತೀರಾ, ಒಂದು 5 ಅವರ್ ಒಂದು 6 ಅವರ್ ಓದ್ಕೊಂತೀರಾ, ಮತ್ತೆ ಟೀ ಬ್ರೇಕು, ಮತ್ತೆ ವಾಪಸ್ ಒಂದು 3 hours, daily 10 to 12 hours ಓದ್ಕೊಂಡು ರಾತ್ರಿ ಹೋಗಿ ಮಲ್ಗ್ತೀರಾ, ಮತ್ತೆ ಬೆಳಗ್ಗೆ ಎದ್ದು ಬರ್ತೀರಾ. ಯಾರನ್ನ ಕೇಳಕ್ಕಾಗುತ್ತೆ? ನಿಮ್ ತಂದೆ ತಾಯಿಗೆ ಫೋನ್ ಮಾಡ್ತೀರಾ ಇಲ್ಲ ಗೊತ್ತಿಲ್ಲ. ಇನ್ ಮುಂದೆ ಮಿನಿಸ್ಟರ್ಸ್ MLAಗೆ ಹೆವಿ ಟಾರ್ಚರ್ ಕೊಟ್ಟು ಮಾಡ್ಬೇಕು ಕೆಲ್ಸನ. ನಿಮ್ ಕೆಲ್ಸ ನಮ್ ಕೆಲ್ಸ ನಾವೇ ಮಾಡ್ಸ್ಕೊಬೇಕು, ಯಾರೋ MLA ಮಾಡ್ತಾರೆ ಅವರಲ್ಲ. ಫೋನ್ ಮಾಡಿ, ನಂಬರ್ಸ್ ಇರಲ್ವಾ ಯಾರ ಹತ್ರನು? ಗೂಗಲ್ ಮಾಡಿದ್ರೆ ಯಾವ ಮಿನಿಸ್ಟರ್ಸ್ ನಂಬರ್ ಬೇಕಾದ್ರೂ ಸಿಗುತ್ತೆ. ಫೋನ್ ಮಾಡಿ, ಈ ತರ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿ. ಇಲ್ಲಿ ಯಾವ್ದು ಫ್ರೀಯಾಗಿ ಸಿಗ್ತಾ ಇಲ್ಲ. ಸ್ಟೇ ಫಂಡ್ ಕೊಡಕ್ ಹೇಳಿ ಆಯ್ತು, ಅಟ್ಲೀಸ್ಟ್ 50,000 ತಿಂಗಳ ತಿಂಗಳ ಕೊಡಕ್ ಹೇಳಿ ಅವರಿಗೆ, ಗೌರ್ಮೆಂಟಿಗೆ.
ಇಷ್ಟು ವೇಕೆನ್ಸಿ ಇದೆ, ಅರ್ಥ ಮಾಡ್ಕೊಂಡು ಪ್ರಶ್ನೆ ಮಾಡಿ. ಒಂದು ವರ್ಷದಲ್ಲಿ 1 ಲಕ್ಷ ವೇಕೆನ್ಸಿ ಫಿಲ್ ಆಗಿದ್ಯಾ? ಮ್ಯಾನಿಫೆಸ್ಟೋ ನೋಡಿದ್ರೆ ಹೋಗ್ಲಿ ಅಟ್ಲೀಸ್ಟ್. ಒಂದು ವರ್ಷದಲ್ಲಿ 1 ಲಕ್ಷ ವೇಕೆನ್ಸಿ ಫಿಲ್ ಮಾಡ್ತೀವಿ ಅಂತ ಹೇಳಿದ್ರು. ಟೀಚರ್ಸ್ ವೇಕೆನ್ಸಿ ಎಷ್ಟಿದೆ ಗೊತ್ತಾ? 70,727 ಹುದ್ದೆ ಖಾಲಿ ಇದಾವೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ 27,000 ಹುದ್ದೆ ಖಾಲಿ ಇದೆ. ಪ್ರಶ್ನೆ ಮಾಡಿಲ್ಲ ಅಂತಂದ್ರೆ ಹುದ್ದೆ ಆಡ್ ಆಗ್ತಾ ಇರುತ್ತೆ ಅಷ್ಟೇ. ನೀವು ಇಲ್ಲೇ ಕುತ್ಕೊಂಡು ಓದ್ಬೇಕಾಗುತ್ತೆ 5 ವರ್ಷ 10 ವರ್ಷ. ನೋಡಿ, ಒಂದ್ ಟೈಮ್ ಅವರೇ ಮಾಡ್ಕೊಟ್ಟಿದ್ದಾರೆ, ದಯವಿಟ್ಟು ಚೇಂಜಸ್ ಆಗ್ಬೇಕು. ಚೇಂಜಸ್ ಆಗಿಲ್ಲ ಅಂತಂದ್ರೆ ಹೇಳ್ತೀನಿ ಕೇಳಿ, ಇಲ್ಲೇ ಕುತ್ಕೊಂಡು ಓದಿದ್ರೆ ನಾವು ಬಂದು ಬನ್ನಿ ಹೋರಾಟ ಮಾಡೋಣ, ಬಸ್ ಇದೆ, ಊಟ ಇದೆ, ಅದಲ್ಲ. ಒಂದಿನ ನಿಮ್ ಕೈಯಲ್ಲಿ ಇದೇ ಲೈಬ್ರರಿಲಿ ಕುತ್ಕೊಳ್ಳೋ ಬದಲು ಒಂದ್ ಬುಕ್ ಎತ್ಕೊಂಡ್ಬಂದ್ ಲೈಬ್ರರಿ ಫ್ರೀಡಮ್ ಪಾರ್ಕ್ ಅಲ್ಲಿ ಕುತ್ಕೊಳ್ಳಿ. ಅಷ್ಟು ಟೈಮ್ ವೇಸ್ಟ್ ಆಗ್ತಾ ಇದೆ ಅಂತ ಹೇಳಿದ್ರೆ ಆಗುತ್ತಾ ಆಗಲ್ವ ಹೇಳಿ? ಇಲ್ಲ ಯಾವ್ದಾರ ನಮ್ ಸ್ಟೇಟ್ ಎಕ್ಸಾಮ್ ಬಿಟ್ಟು ಯಾವ್ದಾರ ಫಾರಿನ್ ಎಕ್ಸಾಮ್ ಬರೀತಿದ್ರೆ ಯಾವ್ದಾರು ಹೇಳಿ. ಸೆಂಟ್ರಲ್ ಎಕ್ಸಾಮ್ ಬರೀರಿ, ಪರವಾಗಿಲ್ಲ, ತೊಂದರೆ ಇಲ್ಲ. ನೀವು ಬೇರೆ ಎಕ್ಸಾಮ್ ಬರೆದ್ರು ಕೂಡ ಅಟ್ಲೀಸ್ಟ್ ಒಂದಿನ ಟೈಮ್ ಕೊಡಿ. ಒಂದಿನ ಆಗಿಲ್ಲ ಒಂದು ಹಾಫ್ ಡೇ ಟೈಮ್ ಕೊಡಿ ಅಲ್ವಾ? ಎಲ್ಲರೂ ಹೋರಾಟಕ್ಕೆ ಬರ್ತೀರಲ್ವಾ? ಯಾವಾಗಿದೆ ಹೇಳಿ ಹೋರಾಟ? ಕೇಳಿಸ್ತಾ ಇಲ್ಲ. ಸೋಮವಾರ ಆಗಸ್ಟ್ 11ನೇ ತಾರೀಕು, ಇನ್ನ ಒಂದಿನ ಇದೆ. ಬೆಳಗ್ಗೆ 10 ಗಂಟೆಗೆ ಫ್ರೀಡಮ್ ಪಾರ್ಕ್ ಅಲ್ಲಿ ಇರಬೇಕು. ಅದು ದೊಡ್ಡ ಮಟ್ಟಕ್ಕೆ ಆಗ್ಬೇಕು ಪ್ರತಿಭಟನೆ. ಅದು ನಿಮ್ಮಿಂದ ಏನೇ ಚೇಂಜಸ್ ಆದ್ರೂ ಅರ್ಥ ಮಾಡ್ಕೊಂಬಿಡಿ, ಏನೇ ಚೇಂಜಸ್ ಆದ್ರೂ ಅದು ನಿಮ್ಮಿಂದನೇ ಆಗುತ್ತೆ. ಚೇಂಜಸ್ ಆಗದೆ ಇರೋದಕ್ಕೂ ನೀವೇ ಕಾರಣ. ಎಲ್ಲರೂ ಒಳ್ಳೇದಾಗ್ಲಿ. Thank you, ನಮಸ್ಕಾರ.